ಎಲ್ಲ ರೋಡೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಈ ಕಾಂಗ್ರೆಸ್ ಬಂದು ಯಾವುದು ಮಾಡ್ತಾ ಇಲ್ಲ. ಈಗ ಸೂರ್ಯ ಅವರಿಗೆ ನಮಗೆ ಬೇಕು, ನಮಗೆ ಅಷ್ಟೇ.
ನಾವು ಇಲ್ಲಿ ತನಕ ನೋಡಿದ ಮಂಡಳ ಪಂಚಾಯತಿ ಇವರಲ್ಲಿ ಇವರೇ ಬೇಕು.
ಅಯ್ಯಪ್ಪನ ತಕ್ಕೇ ಪರ್ಯನಗಿಲ್ಲ ಇಂಥ ಕ್ಯಾಂಡಿಡೇಟ್ ಬಪ್ಪುಲೆ.
ಚೆಕ್ಕೇರ ಸೂರ್ಯ ಅವ್ರನ್ನ ನಾನು ಸಮಾಜಕ್ಕೆ ಒಂದು ಆಸ್ತಿಯಾಗಿ ರೂಪಿಸಿದಂಥ ವ್ಯಕ್ತಿ ನಾನು ಅಂತ ಹೇಳೋದು ನನಗೆ ಭಾಳ ಹೆಮ್ಮೆ ಇದೆ.
ಸೂರ್ಯ ಅಯ್ಯಪ್ಪನಂಗಡ ಪ್ರಯತ್ನത്തിൽ ನಂಗಕ್ಕೆ ஒரு ಸೇತುವೆರ ஒரு ಕೆಲಸ ಆಯ್ತು ಕಿಡ್ಚಿ.
ಚೆಕ್ಕೇರ ಸೂರ್ಯ ಅಯ್ಯಪ್ಪ very good politician.
ಶಾಸಕರು ಎಸ್ ಪೊನ್ನಣ್ಣ ಅವ್ರ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳ್ಬೋದು?
ಈಗಿನ ಶಾಸಕರು ಅಂತ ಹೇಳೋದಾದರೆ ಗ್ರಾಮದ ಒಳಗೆ ನುಗ್ಗುವಾಗ ಒಂದು ಬೀದಿ ದೀಪ ಇರಲಿಲ್ಲ, ಒಂದು ಬೀದಿ ದೀಪ ಇರಲಿಲ್ಲ, ಕತ್ತಲಾಗಿತ್ತು.
ಹೌದು,
ಜನ ಹೇಳ್ತಾರೆ, ಓ ಸೂರ್ಯಣ್ಣ ಯಾವುದೋ ಒಂದು ಹೆಂಗಸು ಕಾರಲ್ಲಿ ಹೋಗ್ಬಿಡ್ತು.